ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kala Nilaya ದ ತುಂಬು ಮನೆ ಸೊಸೆ ವಸಂತನಾಗ್. ಈ ಓಲ್ಗೆ ಬಂದು ನಮ್ಮ ಮನೆಯಲ್ಲಿ ದೇವರ ಕಾರ್ಯ ನಡೆದಿದ್ದು, ಅಂದರೆ ನಮ್ಮ ಮನೆಯ ಶ್ರೀ ಕಾಳಭೈರೇಶ್ವರ ಸ್ವಾಮಿ ಮನೆಯಲ್ಲಿ ಮಾಡಿದಂತಹ ಪೂಜೆ ಆಗಿದೆ. ಏನಂದರೆ ತುಂಬ ವರ್ಷದಿಂದ ಮಾಡಬೇಕು ಅಂತ ಇತ್ತು, ಮಾಡೋಕ್ಕಾಗಿರಲಿಲ್ಲ. ಸೊ ಮನೆಗೆ ದೇವ್ರನ್ನೆಲ್ಲ ಕರೆಸಿದ್ರಿಂದ ಭೈರವನ್ನು ಕೂಡ ಮಾಡೋಣ ಅಂದ್ಬಿಟ್ಟು ನಾವು ಒಂದು ದಿವಸ ತೊಗೊಂಡು ಜೋಗಪ್ಪನ ಕರೆಸಿದ್ವಿ. ಸೊ ಕರೆಸಿ ಅವರು ನೋಡ್ತಾ ಇದ್ದೀರಲ್ಲ, ಎಲ್ಲ ಪೂಜೆ ಎಲ್ಲ ರೆಡಿ ಮಾಡ್ಕೊತಾಯಿದ್ವಿ. ಎಲ್ಲ ಅವ್ರಿಗೆ ಹೂವು, ಪೂಜೆ ಸಾಮಾನುಗಳು ಎಲ್ಲನೂ ನಾವು ಇಟ್ಟಿದ್ವಿ. ಸೊ ಅವರೆಲ್ಲ ಅಲಂಕಾರ ಮಾಡಿಕೊಂಡು ಎಲ್ಲನೂ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ಆ ದಿನ. ಇದು ಒಂದು ವಾರದ ಮುಂಚೆನೇ ಆಗಿರೋ ಅಂಥದ್ದು. ನಾನು ನಿಧಾನವಾಗಿ ಇದನ್ನು ಹಾಕ್ತಾಯಿದ್ದೀನಿ. ತುಂಬ ಕೆಲಸದ ಒತ್ತಡದಿಂದ ನಾನು ಯಾವುದೇ ತರಹದ ಕಂಟಿನ್ಯೂಸ್ ಬ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇದಕ್ಕೋಸ್ಕರ ಸಾರಿ ಇರಲಿ ಎಲ್ಲರಿಗೂ. ತುಂಬಾ ಖುಷಿಯಾಯಿತು ಅವತ್ತಿನ ದಿವಸ. ಅದೆಲ್ಲ ಆದಮೇಲೆ ಪೂಜೆ ಎಲ್ಲ ಆಮೇಲೆ ಅವರು ಪೂಜೆ ಮಾಡಿದ್ರು. ತುಂಬಾ ಚೆನ್ನಾಗಿ ಪೂಜೆ ಮಾಡಿಕೊಟ್ರು ಅವರು ಜೋಗಪ್ಪ. ಎಷ್ಟು ಚೆನ್ನಾಗಿತ್ತು ಅಂದರೆ, ಮನೇಲಿ ಪೂಜೆ ಅಂದರೆ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಎಲ್ಲರೂ ಸಂಬಂಧಿಕರೆಲ್ಲ ಸೇರಿರ್ತಾರೆ. ಸಂಬಂಧಿಕರೆಲ್ಲ ಸೇರಿದರು. ತುಂಬಾ ಎಲ್ಲ ಪೂಜೆ ಎಲ್ಲ ಆಮೇಲೆ ಎಲ್ಲ ಮನೆ ಮಂದಿಗೆಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡ್ವಿ. ಅದಾಗ ಒಂದು ಸ್ವಲ್ಪ ಹೊತ್ತಿಗೆ ಅದಕ್ಕೆ ನಾವು ಇದು ಭೈರಪ್ ಭೈರವಂಗೆ ಇದು ಕೊಡಬೇಕಲ್ಲ, ಅದಕ್ಕೆ ಮೇಕೆ ತಂದ್ಕೊ ಬಂದಿದ್ವಿ. ಆ ಮೇಕೆಗೆ ಪೂಜೆ ಮಾಡೋ ಒಂದು ಸಂದರ್ಭದಲ್ಲಿ ತುಂಬಾ ಆಟ ಆಡಿಸ್ತು. ಅಂದರೆ ಏನಂದರೆ, ಒಂದು ಪ್ರಾಣಿನ ನಾವು ಬಲಿ ಕೊಡ್ತಾಯಿದ್ದೀವಿ ದೇವ್ರಿಗೆ ಅಂದಮೇಲೆ ಅದ್ರ ಒಪ್ಪಿಗೆ ಇಲ್ಲದೇ ನಾವು ಏನೂ ಮಾಡಬಾರ್ದು. ಸೊ ನಮ್ಮ ಕಡೆ ಏನಂತಾರೆ, ಹಿಂದೂ ಸಂಪ್ರದಾಯದಲ್ಲಿ ತನ್ನ ದೇಹ, ತನ್ನ ತಲೆಯನ್ನು ಅದು ಒದರಬೇಕು ಅಂದರೆ ನಮಗೆ ಅದು ಒಪ್ಪಿಗೆ ಕೊಡೋ ಥರ. ಬಟ್ ತುಂಬಾ ಅದು ಏನಾಯಿತು, ಒದರಲಿಲ್ಲ. ಮನೆ ಮಂದಿ ಎಲ್ಲ ಮನೆ ಒಳಗಡೆ ನೀರು ಹಾಕಿದ್ವಿ, ಅದಕ್ಕೆ ಪೂಜೆ ಮಾಡಿದ್ವಿ, ಹಂಗೂ ಅದು ಅಲ್ಲಾಡಲಿಲ್ಲ. ತುಂಬಾ ಒಂದು ಅರ್ಧ ಮುಕ್ಕಾಲು ಗಂಟೆ ನಮಗೆ ಸಾಕಾಯಿತು. ಏನಂದರೆ ನಮಗೆ ಹೆಣ್ಣು ದೇವ್ರನ್ನ ಫಸ್ಟು ಮಾಡಿದ್ವಿ. ಯಾವಾಗಲೂ ಮನೆ ದೇವ್ರು ಗಂಡು ದೇವ್ರನ್ನ ಮಾಡ್ತಾಯಿದ್ವಿ. ಈ ಸಲ ಏನಾಯಿತು ಅಂದರೆ, ಹೆಣ್ಣು ದೇವ್ರನ್ನ ಮಾಡಿ ಗಂಡು ದೇವ್ರು ಮಾಡಿದ್ವಿ. ಅದಕ್ಕೇನೋ ಕೋಪ ಬಂದು ಮತ್ತು ಮುಂಚೆನೇ ನಾವು ಮನೆ ದೇವ್ರಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊ ಬರಲಿಲ್ಲ, ಡೈರೆಕ್ಟಾಗಿ ಮನೆಗೆ ಮಾಡಿದ್ವಿ. ಅದರಿಂದ ಏನೋ ಕೋಪಗೊಂಡು ಮಾಡಿಲ್ಲ ಅಂದ್ಬಿಟ್ಟು ಫೈನಲಿಯಾಗಿ ಅದು ಒದ್ರುತು. ಒದ್ರಾದ್ಮೇಲೆ ದೇವ್ರಿಗೆ ಬಲಿ ಕೊಟ್ಟು ನೆಕ್ಸ್ಟು ರೆಡಿ ಮಾಡ್ಕೊಂಡ್ವಿ. ಮನೆಯಲ್ಲೇ ಇದು ಚಿಕನ್ ಫ್ರೈ ಮಾಡ್ತಾಯಿದ್ದೆ ಕಿಚನಲ್ಲೇ. ಇದಾದಮೇಲೆ ಇನ್ನು ಬೋಟಿ ಅದನ್ನು ಕೂಡ ಇಲ್ಲೇ ಬೋಟಿ ಗೊಜ್ಜು ಕೂಡ ರೆಡಿ ಮಾಡಿದ್ವಿ. ಕೆಳಗಡೆ ಮಟನ್ ಬೇಯ್ತಾಯಿತ್ತು. ಸೊ ಎಲ್ಲ ರೆಡಿ ಆಯಿತು. ಭೈರವನ ಪೂಜೆನೂ ಆಯಿತು. ನಾನು ಅಂದುಕೊಂಡಂತೆ ಇಲ್ಲಿ ಯಾವುದೂ ನಡೆಯುವುದಿಲ್ಲ, ನಡೆಯುವುದನ್ನು ತಡೆಯುವ ಶಕ್ತಿ ನನ್ನಲ್ಲಿಲ್ಲ. ಪ್ರಭು ಕಷ್ಟ ಕೊಡು, ಆದರೆ ಕೊರುವುದನ್ನು ಬೇಡರ, ಸುಖ ಕೊಡು, ಆದರೆ ಮರೆಯುವಷ್ಟು ಬೇಡ.
ಆದರೆ ನಿನ್ನ
ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೂ ಶ್ರೀ ಕಾಳಭೈರವೇಶ್ವರ ಮೇಲೆ ಭಕ್ತಿ ಇದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. Let's see next video ಅಂತ ಹೇಳ್ತಾ ನಾನು ಈ ಪುಟ್ಟ ನನ್ನ ಮಿನಿ ವಾಲ್ನ ಮುಗಿಸ್ತೀನಿ. Thank you, bye bye. Thank you for watching my video. Bye bye.